ಪದೇ ಪದೇ ಅಡ್ಡಿಪಡಿಸಿದ್ರೆ ನಿಮ್ಗೆ ಅಧಿಕಾರ ಇದೆ, ಆಮೇಲೆ ಸಚೇತಕರು ನೇಮ್ ಮಾಡಬಹುದು, ನೀವು ಅವ್ರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಅವಕಾಶ ಇದೆ ನಿಮ್ಗೆ.
ನೋಡಿ, ನಾನು ನಿಮ್ಗೆ ಹೇಳಿದ್ದೀನಿ, ಒಂದು ನಿಮಿಷ, ಒಂದು ನಿಮಿಷ
ಏನ್ ಪದೇ ಪದೇ ಹೇಳಿ ಎದ್ದು ಯಾವಾಗಲಾರು ಎದ್ದು ಹೇಳ್ಬೋದು ಅಂತ ಇದೆಯಾ?
ನೋಡಿ.
ಅವ್ರು ಎದ್ರೆ ಕೂತ್ಕೋಬೇಡಿ. Come out May it is democracy, they can't take undue advantage.
ಆಯ್ತು, ಎಸ್.
ನೀವು ನಿಮ್ಗೂ ಉತ್ತರ ಕೇಳ್ತಕ್ಕಂಥ ತಾಳ್ಮೆ ಇರ್ಬೇಕು.
ಯಾವ ಯಾವ ಕಡೆ ತಗೋಬಾರ್ದು.
ನೋಡ್ರಿ, ನಿಮ್ ಜೊತೆ ಮಾತಾಡಲ್ಲ ನಾನು. I don't speak to you, I will speak only through chairman.
ಅದೇ ರೀ,
ಎಲ್ಲ ವಿರೋಧ ಪಕ್ಷ ನಾಯಕನಾಗಬೇಕು, ವಿರೋಧ ಪಕ್ಷ ನಾಯಕನಾಗಬೇಕು, ವಿರೋಧ ಪಕ್ಷ ನಾಯಕನಾಗಬೇಕು. ನಿಮಗೆ ಯೋಗ್ಯತೆಗೆ ವಿರೋಧ ಪಕ್ಷ ನಾಯಕ ಮಾಡ್ಕೊಳಕ್ಕಾಗಿಲ್ಲ.
ಕೊಡ್ರಿ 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 ಕೊಡ್ರಿ
ಆರ್ಥಿಕ ಬೌದ್ಧಿಕವಾಗಿ ದಿವಾಳಿ ಆಗಿದ್ದೀರಿ ನೀವು,
ಕೊಡ್ರಿ ಕೊಡ್ರಿ ಕೊಡ್ರಿ.
ರಾಜಕೀಯವಾಗಿ ದಿವಾಳಿ ಆಗಿದ್ದೀರಿ ನೀವು.
ಏ,
ಅಲ್ಲಿ ವಿರೋಧ ಪಕ್ಷದ ನಾಯಕರ ಆಡಿಷನ್ ನಡೀತಾ ಇದೆ. ಅಲ್ಲಿ ವಿರೋಧ ಪಕ್ಷದ ನಾಯಕರ ಆಡಿಷನ್ ನಡೆಸ್ತಾ ಇದ್ದಾರೆ. ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ಲ ಇವರಿಗೆ. ವಿರೋಧ ಪಕ್ಷದ ನಾಯಕರಿಗೆ ಆಡಿಷನ್ ಮಾಡ್ತಾ ಇದ್ರೆ ಎಲ್ಲಾರು.
ಏ ಸ್ವಭಾವದಲ್ಲೇ ಬಿಟ್ಟಿದ್ದೀರಿ ಬಿಡ್ರಿ ನೀವೇನು.
ಈಗ ನೋಡಿ, ನಾನು ರವಿಗೆ ಮಾತಾಡ್ಕೊಟ್ಟಿನಿ, ಮಾತಾಡಿದಾರೆ. ಈ ನಡು ನಡು ಮಾತಾಡಂಗಿಲ್ಲ. ಈಗ ನೀವು ನಡಸಂತೀರೋ ಬೇಡ ಅಂತೀರೋ, ನಾ ಈ ರೀತಿ ನೀವು ನನ್ನ ಅಡ್ಜಸ್ಟ್ ಮಾಡಿಬಿಡ್ತೀನಿ. ಇದೇ ಥರ ನೀವು ಕಂಟಿನ್ಯೂ ಮಾಡಿದ್ರೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಾನು ಉತ್ತರವನ್ನು ಕೊಡೋದು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಅದೇ ಏ ಕೊಡ್ರಿ, ನಿಮಗೆ ಏನಾದ್ರು ತಿಳುವಳಿಕೆ ಐತಿಲ್ಲ ಹೇಳ್ತೀನಿ. ನಡು ಎದ್ದು ಮಾತಾಡಬಾರ್ದು ಮಾತಾಡ್ತೀರಿ.
ಸಭಾಪತಿಯವರಿಗೆ ಅಡ್ರೆಸ್ ಮಾಡ್ತೀನಿ ನಾನು, ಆ ಕಡೆ ನೋಡೋದೇ ಇಲ್ಲ.
ನೀವು ಅವ್ರಿಗೆ ಪ್ರವೋಕ್ ಮಾಡಾಕ್ತೀರಿ, ರೆಕಾರ್ಡ್ ಮಾಡ್ತೀರಿ.
ಅವರು ಪ್ರವೋಕ್ ಮಾಡ್ತಾರೆ, ನಾನು ಪ್ರವೋಕ್ ಆಗಲ್ವಲ್ಲ, ನಾನು ಪ್ರವೋಕ್ ಆಗದೇ ಇಲ್ಲ.
ನೀವು ಮಾಡಬೇಡಿ ಅಂತ ಹೇಳಿ ಅವ್ರಿಗೆ.
ಯಾವ ಪದ್ಧತಿನೂ ಇಲ್ಲ ಇವ್ರಿಗೆ, ಯಾವ ಪದ್ಧತಿನೂ ಇಲ್ಲ.
ಜನಸಂಘ ನಿಂತಿರ್ಲಿಲ್ಲ. ಈ ಗೋಬೆಲ್ ಸಂತಾನ ಅಂದ್ರೆ ಇವ್ರೆ. ಗೋಬೆಲ್ ಸಂತಾನ ಅಂದ್ರೆ ಯಾರು? ಇವ್ರೆ. ಇವರೇ ಗೋಬೆಲ್ ಸಂತಾನ. ಗೋಬೆಲ್ ಸಂತಾನ ಯಾರು ಅಂದ್ರೆ ಇವ್ರೆ. ಸುಳ್ಳು ಹೇಳೋದೇ
ಪಾಪ ಈ ಸಿ.ಟಿ ರವಿಗೂ
ನೋಡ್ರಿ
ಸುಳ್ಳು ಸುಳ್ಳು ಸುಳ್ಳು.
ರವಿಕುಮಾರ್ಗೂ ಪೈಪೋಟಿ.
ಕೊಡ್ರಿ ನೀವು.
ಗೋಬೆಲ್ ಸಂತಾನ ಅಂತ ಕರಿಬೇಕಾಗಿರೋದು ಇವ್ರನ್ನೇ.
ನಾನು
ಏ
ಇವ್ರನ್ನೇ ಗೋಬೆಲ್ ಸಂತಾನ ಅಂತ
RSSನವ್ರನ್ನ ಮೆಚ್ಚಿಸ್ಬೇಕು,
ಕೊಡ್ರಿ
ಕರಿಬೇಕಾಗಿರೋದು.
ನಾನ್
ಯಾರು ಗೋಬೆಲ್
ಮಂತ್ರಿಗಳು.
ಮೆಚ್ಚಿಸ್ಬೇಕು ಅಂತೇಳಿ ಸಿ.ಟಿ ರವಿ ಮತ್ತು ರವಿಕುಮಾರ್ ಅವರಿಗೆ ಲೀಡರ್ ಆಫ್ the ಅಪೋಸಿಷನ್ ಆಗಕ್ಕೆ ಪೈಪೋಟಿ.
ಸಂತಾನ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ಗೋಬೆಲ್ ಸಂತಾನ ಅಂದ್ರೆ ಇವರೇ. ಇವರೇ Goebbels ಸಂತಾನ.
ಆದ್ರೆ ಅವ್ರು ಮೆಚ್ಚಕ್ಕೋಸ್ಕರ ಇವರು ಮಧ್ಯ ಮಧ್ಯೆ ಎದ್ದೇಳೋದು, ಮಾತಾಡೋದು.
ಏ ನಜೀರ್, ನಜೀರ್, ಏ ನಜೀರ್.